ಸರಿಯಾಗಿ ಆಯ್ಕೊಂಡಿದ್ದೀನಿ ಮಾತ್ರ. ಇನ್ನು ಸ್ವಲ್ಪ ಮಿಸ್ ಆಗಿದ್ರೆ ಮೇಲಿಂದ ಕೆಳಗಡೆವರೆಗೂ ಉರುಳ್ ಸೇವೆ ಮಾಡ್ಬೇಕಾಗಿತ್ತು.
ನಮ್ದು ಇಷ್ಟ ಕಣಯ್ಯ, ನಾವೇನೆಲ್ಲ ಫೋನ್ ಫ್ರೀ ಇರ್ತೀವ ಅಲ್ಲಿ.
ನಾನು ಇಲ್ಲೇನೋ ಒಂದು ನೋಡಿದೆ. ನಮ್ಮ ARSIKERE ನೋಡಿ ಹೆಂಗಿದೆ. ಹೆಲೋ ಎಲ್ಲರಿಗೂ, good morning, good afternoon, good night. ARSIKERE ಮತ್ತೊಂದು ಎಪಿಸೋಡ್ಗೆ welcome. ಇವತ್ತು ARSIKERE unknown facts ಕೆಲವು ವಿಚಾರಗಳು ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ? ARSIKERE ಮೇನ್, ARSIKERE ಹೆಸರು ಎಲ್ಲಿಂದ ಬಂತು ಅಥವಾ ಹೆಸರು ಹಿಂದೆ ಇರೋ ಒಂದು ಮೀನಿಂಗ್ ಏನು ಅಂತಂದ್ರೆ, ಅರಸಿ ಅಂದ್ರೆ ರಾಣಿ ಕೆರೆ, ರಾಣಿ ಕೆರೆ ಅಂತ ಆ ಥರನೂ ಒಂದಿಷ್ಟು ಇದೆ. ಗೂಗಲಲ್ಲಿ ಚೆಕ್ ಮಾಡಿದೆ. ಆಮೇಲೆ ಅದಕ್ಕೂ ಹೊರತಾಗಿ ಮುಂಚೆ ARSIKEREನ ಏನಂತ ಕರಿತಾ ಇದ್ರು ಅಂದ್ರೆ ಉದ್ಭವ ಸರ್ವಜ್ಞ ವಿಜಯ ಅಂತಾನೂ ಕರಿತಾ ಇದ್ರು. ಆಮೇಲೆ ಬಳ್ಳಾಪುರ ಅಂತಾನೂ ಕರಿತಾ ಇದ್ರು. ಹೊಯ್ಸಳ ಡೈನಾಸ್ಟಿ ಇರೋ ಟೈಮಿಂದ ಆ ತರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಸ್ ಎಲ್ಲ ಕರಿತಾ ಇದ್ರು. ಇದು ARSIKERE ಹೆಸರಿಗಿರೋ ಒಂದು ಇತಿಹಾಸ ಅಥವಾ ARSIKERE meaning. ಪ್ರತಿದಿನ ಇದೇ ತರ ಒಂದೊಂದು ಮಾಹಿತಿ ಕೊಡ್ತಾ ಹೋಗ್ತೀನಿ ಸ್ಟಾರ್ಟಿಂಗ್ ಆಫ್ the video ಅಲ್ಲಿ, ನೋಡ್ತಾ ಇರಿ. And at the same time ARSIKERE explore ಮಾಡ್ತಾ ಇರ್ತೀವಿ. ನಮ್ಮ ARSIKERE ನೋಡಿ ಹೆಂಗಿದೆ. Hi uncle, good morning. ನನ್ನ ಫೋನ್ ತೆಗ್ದಿಲ್ಲ ನೀವು.
ನೀವು ಮೇಲೆ ಒಂದು 20%.
ನೀವು ನನ್ನ ಫೋನ್ ತೆಗ್ದಿಲ್ಲ ಅಂಕಲ್, ನೀವು ನನ್ನ ಫೋನ್ ತೆಗ್ದಿಲ್ಲ.
ಹಾಂ, ಫೋನು ಹಾಂ ತೆಗ್ದಿಲ್ಲ.
ಹಾ, ರೆಡ್ ಹ್ಯಾಂಡಲ್ ಸಿಗಾಕೊಂಡಿದ್ದೀರಾ
ಹಾಂ, ತೆಗ್ದಿಲ್ಲ, ಬೇಕು ಅಂದರೆ ತೆಗ್ದಿಲ್ಲ, ಹೇಳ್ತಿಲ್ವಾ?
ಏಕೆ?
ನಮ್ದು ಇಷ್ಟ ಕಣಯ್ಯ, ನಾವೇನೆಲ್ಲ ಫೋನ್ ಫ್ರೀ ಇರ್ತೀವ ಅಲ್ಲಿ.
ಸರಿನಾ, ನೀವು ಹೋಗ್ಲಾ ಅಂಕಲ್? ಹೇಳಿ, ಹೋಗ್ಲಾ?
ಹೋಗುವೆ ಏತಕ್ಕೆ ನೀನು?
Uncle non veg hotel ಆದ್ರೂ ನಮಗೆ ವೆಜ್ಜು. ಹರ್ಷ, ಏನ್ ತಿಂತಾ ಇದ್ದೀರಾ?
ಬಿರಿಯಾನಿ.
ಪುಣ್ಯ ಮಾಡಿದ್ದೀರಾ.
ಹೌದು.
ಅಂಕಲ್ ಹೌದು, ಫಸ್ಟ್ ಮೇನ್ ಪ್ರಶ್ನೆ ಮಿಸ್ ಆಗ್ಬಿಟ್ಟು ಬಿಸಿ ಆಗ್ಬಿಟ್ರಿ ನೀವು. ಹೇಳಿ ಅಂಕಲ್, ನಿಮ್ಮ ಪ್ರಕಾರ ARSIKERE ಅಂದ್ರೆ ಏನು?
ARSIKERE ಕಲ್ಪತರು ನಾಡು, ಸಿದ್ಧರ ಬೀಡು, ಬಯಲು ಸೀಮೆ ಆದ್ರೂ ಇಲ್ಲಿನ ಪರಿಸರ ಅತ್ಯುತ್ತಮವಾದ ಪರಿಸರ.
ಹ್ಮ್ ಹ್ಮ್
ಹಾಸನ ಜಿಲ್ಲೆಯನ್ನು ಊಟಿ ಅಂತಾರೆ, ಬಡವರ ಊಟಿ ಅಂತಾರೆ.
ಹ್ಮ್
ಹಾಸನದ ಒಂದು ಭಾಗ ಮಲೆನಾಡಾದರೆ ARSIKERE ಆ ಮಲೆನಾಡಿನಲ್ಲಿ ಬರುವ ಬಯಲುಸೀಮೆ ಅಂದರೆ ಮಲೆನಾಡಿನ ಸೆರಗಿನ ಸೆರಗು ಹಂಚಿದ್ದಂಗೆ ARSIKERE.
ಹ್ಮ್
ಒಂದು ಸುಂದರವಾದಂಥ ಪರಿಸರ ARSIKEREಯಲ್ಲಿರೋದ್ರಿಂದ ARSIKERE ಅಂದರೆ ಒಂದು ಅಚ್ಚುಮೆಚ್ಚಿನ ತಾಣ.
ARSIKERE ಬಂದು ಹಾಸನ್ ಡಿಸ್ಟ್ರಿಕ್ಟಲ್ಲಿ ಸೆಕೆಂಡ್ ಲಾರ್ಜೆಸ್ಟ್ ತಾಲೂಕಲ್ವಾ? Second largest taluk. First largest taluk ಯಾವುದು ಅಂತ ನನಗೆ ಗೊತ್ತಿದೆ, ಕಮೆಂಟ್ ಮಾಡಿ ನೋಡೋಣ. ಗೂಗಲ್ ಮಾಡಿ ಕಮೆಂಟ್ ಮಾಡೋಂಗಿಲ್ಲ, ಹಂಗೆ ಮಾಡಬೇಕು. ಮಳೆ ಬೇರೆ ಬಂದು ಸ್ಟಕ್ ಆಗ್ಬಿಟ್ಟಿದ್ದೀವಿ, ಕಾರಿಲ್ಲ ಈಗ. ಅರುಣಣ್ಣ ಗಾಡಿ ಸಕಾಲ ಕಾಣಿಸ್ತಿದೆ ಈ ಒಂದು ವೆದರಲ್ಲಿ. ಈ ಒಂದು ವೆದರಲ್ಲೇ ಹೋಗ್ಬೇಕು ಇವಾಗ, ಗಾಳಿ ಮಳೆಯಲ್ಲೇ ಹೋಗ್ಬೇಕು. ರೈನ್ ರೈಡ್ಗೆ ರೆಡಿನಾ?
ಎಸ್.
ಮಳೇಲಿ ಹೋಗ್ಬೇಕಲ್ಲಪ್ಪ ಈಗ.
ಹೆಂಗೆ Suman ಬ್ರೋ, ಮಳೇಲಿ ವೈಬ್ ಮಾಡ್ತಾ ಇದ್ದೀರಾ?
ನಮಗೆ ಚಾಯ್ಸ್ ಇಲ್ಲ, ಅದಕ್ಕೆ ಅವಾಯ್ಡ್ ಮಾಡ್ತಾ ಇದೀವಿ.
ಫುಲ್ ನೆನ್ಕೊಂಡು.
ನೆನ್ಕೊಂಡು ಮಳೆಗೆ Arsikere ಈಗ ಆಗಿದೆ.
ಲಾಸ್ಟ್ 3 ಡೇಸ್ ಇಂದ ನಾವು ಸೂರ್ಯ ನೋಡೇ ಇಲ್ವಲ್ಲ Suman ಬ್ರೋ ಅರಸೀಕೆರೆಯಲ್ಲಿ.
ಯಾಕಪ್ಪ ಸೂರ್ಯ ಈ ಕಡೆ ಬರೋದೇ ಬಿಟ್ಬಿಡ ಈ ನಡುವೆ.
ಅಪ್ಪ, ಅಯ್ಯೋ
ನಾನು ಈ ಶರ್ಟ್ ಹಾಕೊಂಡಾಗ ಯಾವಾಗ್ಲೂ ನೆಂದೋಗಿದ್ದೀನಿ. ಇವಾಗ ಏನಾಯ್ತು ಗೊತ್ತಾ, ಇಲ್ಲಿ ಮೇಲೆ ಮೇಲೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಮೇಲೆ ಹತ್ತಿದೆ, ಮೇಲೆ ಹತ್ತಿ ಮತ್ತೆ ಅಲ್ಲಿ ಕೆಳಗಡೆ ಅಲ್ಲಿ ಮೆಟ್ಲಲ್ಲಿ ಇಳಿಯಕ್ ಹೋದೆ. ನಾನು ಹಾಕೊಂಡಿರೋದು ಯಾವ್ದು ಗೊತ್ತಾ, ಚಪ್ಲಿ, ಆ ಝೂಡಿಯೋ ಚಪ್ಲಿ. ಹೆಂಗ್ ಜಾರ್ತು ಅಂದ್ರೆ ಇಲ್ಲಿಗೆ ನೀಟಾಗಿ ಏಟು ಬಿತ್ತು ಸರಿಯಾಗಿ, ಈ ಕೈಗೆ ಮತ್ತೆ ಈ ಕೈಗೆ ಬಿತ್ತು ಏಟು. ಸರಿಯಾಗಿ ಹಾಕೊಂಡಿದ್ದೀನಿ ಮಾತ್ರ. ಇನ್ನು ಸ್ವಲ್ಪ ಮಿಸ್ ಆಗಿದ್ರೆ ಮೇಲಿಂದ ಕೆಳಗಡೆವರೆಗೂ ಉರುಳ್ ಸೇವೆ ಮಾಡ್ಬೇಕಾಗಿತ್ತು. ಏನೋ ದೇವ್ರ ದಯೆ, ಸದ್ಯ ಬಚಾವಾಗಿದ್ದೀನಿ. By the grace of God and love of people ನಾನು ಕ್ಷೇಮವಾಗಿದ್ದೀನಿ. ಆಮೇಲೆ ಈ ಶರ್ಟ್ ನಿನ್ ಮೇಲೆ ಹಾಕಲ್ಲ, ಯಾವಾಗಲೂ ನೆನೀತೀನಿ. ಹರ್ಷಿ ಬ್ರೋ ಕ್ರೇಜಿಯಾಗಿ ನೆಂದೋಗಿದ್ದೀರಾ, ಮಾಡೋಕ್ಕೆ ಬೇಜಾನ್ ಕೆಲಸ ಇದೆ, ಮುಂದುವರ್ಸೋಣ. Arsikere ಮಿನಿ ಚಿಕ್ಕಮಂಗ್ಳೂರಾಗಿದೆ ಆಲ್ಮೋಸ್ಟ್. ಯಾವಾಗಲೂ ಇವಾಗ ಮಳೆ ಬರ್ತಾನೆ ಇದೆ. ಮಳೆ ಅಂದರೆ ಸೋನೆ ಸೋನೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಸ್ವಲ್ಪ ಲೈಟಾಗಿ ಜೋರಾಗಿ ಆಗುತ್ತೆ, ಆಮೇಲೆ ಇನ್ನೂ ಸ್ವಲ್ಪ ಜೋರಾಗಿ ಬರುತ್ತೆ. ಸೊ ಆ ಥರ ಇದೆ ಕ್ಲೈಮೇಟು. ಫುಲ್ ಕಾಸಿ ಕಾಸಿ, ಫುಲ್ ಒಂಥರ ಪೀಸ್ಫುಲ್ಲಾಗಿ, ಏನು ಸೌಂಡು ಏನು ತಾಪತ್ರಯ ಇಲ್ಲ. ಫುಲ್ ಕಂಪ್ಲೀಟ್ ಸೌಂಡ್ ಫುಲ್ ಕಡಿಮೆ, ಬರೀ ಪಕ್ಷಿ ಸೌಂಡು, ಯಾವುದಾದ್ರೂ ಈ ಕ್ರಿಕೆಟ್ಸ್ ಅಂತಾರಲ್ಲ ಆ ಸೌಂಡು ಬ್ಯಾಕ್ಗ್ರೌಂಡಲ್ಲಿ ಕೇಳಿಸ್ತಾ ಇದೆ ಅಲ್ಲ, ಸೊ ಈ ಥರ ಇದೆ ಇದೆ. ಆಮೇಲೆ ಪ್ಯಾರೆಟಲ್ಲಿ ಪೀಸ್ಫುಲ್ಲಾಗಿದೆ ಕ್ಲೈಮೇಟ್ ಅರಸೀಕೆರೆಯಲ್ಲಿ. ಇವಾಗ ಬಿಸಿಲು ಬಂದ್ರೂ ಸಿಕ್ಕಾಪಟ್ಟೆ ಬಿಸಿಲು ಬಂದ್ಬಿಡುತ್ತೆ ಗ್ಯಾಪಲ್ಲಿ, ಹೇಳೋಕ್ಕೆ ಆಗಲ್ಲ ಆ ಥರ. ಫೋಟೋ ಇದೆಯಲ್ಲ, ಈ photo it is not a photo, it is a sketch. ಇದು ಮಿಥುನ್ ಬ್ರೋ ಮಾಡಿರೋವಂಥ ಒಂದು ಸ್ಕೆಚ್ಚು. ಅವರು ಬರೀ ಸಿವಿಲ್ ಇಂಜಿನಿಯರ್ ಮಾತ್ರ ಅಲ್ಲ, ಒಳ್ಳೆ ಆರ್ಟಿಸ್ಟು ಕೂಡ. ಸೇಮ್ ಹರ್ಷಿ ಥರಾನೇ ಬಿಡಿಸಿರೋದು ಇದು, ಬರ್ಡೇ ಗಿಫ್ಟ್ ಮಾಡಿದ್ದು.
ಹರ್ಷಿ ತರನೇ ಅಲ್ಲ ಬ್ರೋ, ಹರ್ಷಿನೇ ಅದು.
ಅದೇ ಹರ್ಷಿ ಥರಾನೇ ಆಬ್ವಿಯಸ್ಲಿ, ಅದು ಹರ್ಷಿನೇ. ಸೇಮ್ ಫೇಸು, ಡೀಟೇಲಿಂಗು, ಶರ್ಟು, ಕೈ, ನಿಮ್ಮ ಬಾಡಿ ಸೈಜು, ಆಮೇಲೆ ಜೋಬಲ್ಲಿ ಕೈ ಇಟ್ಟಿರೋದು. ಇದು ಈ ಫೋಟೋ ಇಷ್ಟ ಆಗಿದ್ರೆ ಒಂದು ಥಮ್ಸಪ್ ಹಾಕಿ ಮಿಥುನ್ ಬ್ರೋಗೆ. ಓಕೆ, ಎಲ್ರಿಗೂ ಒಂದು ಪ್ರಶ್ನೆ, ನಿಮ್ಗೆ ಎಷ್ಟು ಮೊಬೈಲ್ ಬೇಕು ಯೂಸ್ ಮಾಡೋಕ್ಕೆ?
ಹಾಂ ಹಾಂ ಒಂದೇ ಅಲ್ವಾ? ಆ ಒಂದು ಮೊಬೈಲು ಯೂಸ್ ಮಾಡೋದೇ ದೊಡ್ಡ ವಿಚಾರ. ಇಲ್ಲಿ ಹರ್ಷಿ ಇದ್ದಾನೆ. See how many phones he has. One tablet, ಒಂದು ಚೋಟು ನೋಕಿಯಾ ಫೋನ್, ಒಂದು S21 Ultra, ಒಂದು ನೋಟ್ 9, ಒಂದು ಒನ್ ಪ್ಲಸ್. ಒನ್ ಪ್ಲಸ್ ಯಾವುದದು?
13R. S23 Ultra ಅದು, 21 ಅಲ್ಟ್ರಾ ಅಲ್ಲ ಮಂಗ.
ಇಷ್ಟು ಫೋನ್ಸಲ್ಲಿ ಒನ್ ಫೋನೇ ಯೂಸ್ ಮಾಡಲ್ಲ basically. First of all, why do you have so many phones, Mister Harshita? No comments. Interesting fact ಏನು ಅಂದ್ರೆ, ಹರ್ಷಿ ಹತ್ರ ಇದ್ದಿದ್ದು ನಂಬರ್ ಆಫ್ ಹೈಯೆಸ್ಟ್ ಫೋನ್ಸ್ ಎಷ್ಟು ಗೊತ್ತಾ? ಫೈವ್ ಎಲ್ಲ ಇದ್ದಿದ್ದು, ಇವಾಗಿರೋದು ಫೈವು, ಮುಂಚೆ ಸೆವೆನ್ ಫೋನ್ಸ್. ನಂಬ್ತೀರಾ? ಆಬ್ವಿಯಸ್ಲಿ ನಂಬಲ್ಲ. I have to show you the proof. ಕೊಡಿ mobile. See, 1, 2, 3, 4, 5, 6, 7, ಅಷ್ಟು ಫೋನ್ಸು. ಸೊ ಬೇಸಿಕ್ಲಿ ಇವಾಗೇ ಸ್ವಲ್ಪ ಕಡಿಮೆ ಇರೋದು ಅವನಿಗೆ.
Hello.
Love Nikhila, what is your problem?
ಹಾಂ.
ಮತ್ತೆ ನನಗೆ ಇದು ಶ್ರಾವಣ ಅಂತ ಗೊತ್ತಾನೆ?
ಹ್ಞೂ, ನಾನೇನು ತಿಂತೀನಿ?
ನೀನು ತಿನ್ನಲ್ಲ ಗೊತ್ತು, ನಿನಗೂ ಗೊತ್ತು ತಾನೆ?
ಹ್ಞೂ.
ಮತ್ತೇನಕ್ಕೆ ನನಗೆ ಫಿಶ್ಶು ಕಬಾಬು ಅವೆಲ್ಲ ನನಗೆ ರೀಲ್ಸ್ ಕಳಿಸ್ತಾ ಇದೆಯಾ?
ಒಂದೇ ಒಂದು ಕಳಿಸಿದ್ದು ಏನು? ಬರೀ ಅದೇ ಕಳಿಸ್ತಾ ಇದೀನ?
ಲೋ, ನಂಗೆ ತಡ್ಕೊಳಕ್ಕಾಗಲ್ಲ ಕಣ ಜೀವ. ನಾನು ನಾನ್ ವೆಜ್ ಕಣ, ನಾನು ಶ್ರಾವಣ ತಿನ್ನಲ್ಲ ಗೊತ್ತು ತಾನೆ ನಿಂಗೆ?
ಹೋಗಿ ತಿಂದ್ಬಿಡು ಈಗ.
ಸೊ ಸುಮ್ಮನಿರಪ್ಪ, ನಮ್ಮಮ್ಮ ಆಮೇಲೆ ಮೆಟ್ಟಲ್ಲಿ ಹೊಡಿತಾರೆ. ದಯವಿಟ್ಟು ಪ್ಲೀಸ್, ಅಂಟಿಲ್ ಗಣೇಶ ಹಬ್ಬವರೆಗೂ do not send me any reels with respect to the non veg.
ಮಾಡ್ತೀನಿ ತಡಿ.
ಏನು ಮಾಡ್ತೀಯಾ?
ನೋಡು, ನಾಳೆಯಿಂದ ಬರೀ ಅದೇ.
ಇವತ್ತು ಸಂಕಷ್ಟಿ ಆಗಿರೋದ್ರಿಂದ IB circle ಅಲ್ಲಿ ಗಣೇಶ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ. ಹೋಗಿ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡ್ಕೊಂಬರೋಣ. ದೇವಸ್ಥಾನದ್ದು ಪ್ರಸಾದ ಏನಿರ್ಬೋದು ಇದು? ಆಬ್ವಿಯಸ್ಲಿ ಪುಳಿಯೋಗರೆನಪ್ಪ ಇದು ಅಂತ ಹೇಳ್ತೀರಾ ತಾನೆ? ಅಲ್ಲ, ಇದು ಪುಳಿಯೋಗರೆ ಅಲ್ಲ, ಇದು ಗೊಜ್ಜು ಅವಲಕ್ಕಿ ಅಂತ. ಪುಳಿಯೋಗರೆ ಥರನೇ ಮಾಡೋದು, ಬಟ್ ಪುಳಿಯೋಗರೆ ಅಲ್ಲ. ಅವಲಕ್ಕಿಗೆ ಒಂಥರ ಡಿಫ್ರೆಂಟ್ ಗೊಜ್ಜು ಮಾಡಿ ಅದನ್ನು ಮಾಡಿರೋದು. ಆಮೇಲೆ ಅದಕ್ಕಿಂತ ಮೇಯ್ನಾಗಿ ಏನು ಗೊತ್ತಾ, ಈ ದೇವಸ್ಥಾನದ ಪ್ರಸಾದ ಯಾವುದೇ ಆಗಿರಲಿ, ಅದೇನೋ ಗೊತ್ತಿಲ್ಲಪ್ಪ, ಅದು ಒಂಥರ ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದೊಂದು ಅಗ್ಲು ಕೂಡ ನೀವು ಫೀಲ್ ಆಗೋ ಥರ ಅನಿಸುತ್ತೆ. ಒಂದೊಂದು ಅಗ್ಲು ಕೂಡ ಬಾ. ದೇವಸ್ಥಾನ ಪ್ರಸಾದ ಮಾತ್ರ ಯಾವುದೇ ಕಾರಣಕ್ಕೂ ಎಲ್ಲೂ ಫೇಲ್ ಆಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ಅಷ್ಟೇ ಸಕ್ಕತ್ತಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ಸ್ವಲ್ಪ ಸಿಮಿಲರ್ ಪುಳಿಯೋಗರೆ ಫ್ಲೇವರ್ ಹೊಡಿತಾ ಇದೆ, ಬಟ್ ಅವಲಕ್ಕಿ ಜೊತೆ ನೆಕ್ಸ್ಟ್ ಲೆವೆಲ್ ಕ್ರೇಜಿ. ನಾನಿಲ್ಲಿ ಏನೋ ಒಂದು ನೋಡಿದೆ, ಇದು ಹಂದಿ. ಹಂದಿ.
ಹೋಟೆಲ್ ಸುರುಚಿ. ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂದರೆ, ಸುಮ್ಮನೆ ಹಂಗೆ ನೈಟು ಒಂದು ಟೀ ಕುಡ್ಕೊಂಡು ಮುಂದಿನ ಪ್ರಯಾಣ ಮಾಡೋಣ ಅಂತ. So have tea. So Aruna ಮತ್ತೆ ಹರ್ಷಿ ಡಿಸ್ಕಷನ್ ಮಾಡ್ತಾ ಜ್ಯೂಸ್ ಕುಡಿತಾ ಇದ್ದಾರೆ. ಇಲ್ಲಿ ಯಾವ ಯಾವ ಏರಿಯಾ ಇದು?
ಬೆಂಡೆಕೆರೆ ರೋಡ್.
ಹಾಂ.
ಬೆಂಡೆಕೆರೆ ಅಲ್ಲ ಅದು.
ಬೆಂಡೆಕೆರೆ ರೋಡ್ ಹತ್ರ ಸುರುಚಿ ಇದೆಯಲ್ಲ, ಅಲ್ಲಿಗೆ. ಮಸಾಲಾ ಸುರುಚಿ ಅಂತೆ. ಓಕೆ, ವಿಡಿಯೋ ಇಲ್ಲಿ ಮುಗಿಯುತ್ತೆ. See you the next video.